Hi, hello, welcome back to Kavitha Kannada Vlogs YouTube channel. ಇವತ್ತಿನ ಒಂದು ಟಾಪಿಕ್ ಏನಂದರೆ how to save money ಅನ್ನೋ ಒಂದು ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಹಣ ತುಂಬ ಮುಖ್ಯ ಆಗುತ್ತೆ. ಬದುಕು ನಡೆಸ್ಬೇಕಂದ್ರೆ ದುಡ್ಡು ಬೇಕೇ ಬೇಕು. 1 ರೂಪಾಯಿ ಕೊರತೆ ಬಿದ್ದರೂ ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ. ಈ ಜನ್ರೇಷನಲ್ಲಿ ಅರ್ನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಮತ್ತು ಅಷ್ಟೇ, ನಾವು ಎಷ್ಟು ದುಡಿದ್ರೂ ಕೂಡ ನಮಗೆ ಸಾಕಾಗೋದಿಲ್ಲ ದುಡ್ಡು ಅನ್ನೋದು. ಬಟ್ ಅದನ್ನು ಹೇಗೆಲ್ಲ ಉಳಿಸ್ಬೇಕು, ಹೇಗೆಲ್ಲ ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ನಾವು ಯಾವಾಗಲೂ ಯೋಚನೆ ಮಾಡೋದು ಹೀಗೆ, ನಾವು ಎಷ್ಟೊಂದು ಕಷ್ಟಪಡ್ತೀವಿ, ಎಷ್ಟೊಂದು ಕೆಲಸ ಮಾಡ್ತೀವಿ, ಆದರೂ ಜೀವನದಲ್ಲಿ ನಾವು ಗ್ರೋ ಆಗ್ತಾ ಇಲ್ಲ, ಫಿನಾನ್ಷಿಯಲ್ ನಮ್ಗೆ ಅಷ್ಟೊಂದು ಸ್ಟ್ರಾಂಗ್ ಆಗ್ತಾ ಇಲ್ಲ, ಯಾಕೆ ಅನ್ನೋದೇ ಪ್ರತಿಯೊಬ್ಬರ ಒಂದು ಕ್ವಶನ್ ಆಗಿರುತ್ತೆ. ಹೌದು, ಯಾಕೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಾವು ಇನ್ನೂ ಡೌನ್ ಆಗ್ತಾ ಹೋಗ್ತೀವಿ ಹೊರತು ನಮ್ಮ ಅರ್ನಿಂಗ್ ಅಥವಾ ನಮ್ಮ ಸೇವಿಂಗ್ಸ್ ಗ್ರಾಫ್ ಮೇಲಕ್ಕೆ ಹೋಗೋದೇ ಇಲ್ಲ. ಅದಕ್ಕೆ ಕಾರಣಗಳು ಸುಮಾರಿರುತ್ತೆ. ಅವುಗಳನ್ನು ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ನಾವು ಯಾಕೆ ಗ್ರೋ ಆಗ್ತಾ ಇಲ್ಲ, ನಾವು ಕಷ್ಟಪಡ್ತಾ ಇದ್ದೀವಿ, ಬೇರೆಯವ್ರ ಥರ ನಾವು ದುಡಿತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾಯಿದ್ರು ನಮ್ಮ ಒಂದು ಅರ್ನಿಂಗ್ ಅಥವಾ ನಮ್ಮ ಒಂದು ಸೇವಿಂಗ್ಸ್ ಯಾಕೆ ಗ್ರೋ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಫಸ್ಟು ನಾವೇ ಯೋಚನೆ ಮಾಡಬೇಕು. ನಾವು ಮಾಡೋ ತಪ್ಪುಗಳು ಏನು ಅನ್ನೋದನ್ನ ಕಂಡುಹಿಡಿಬೇಕು. ಮೊದಲಿಗೆ ನಮ್ಮ ವರಮಾನಕ್ಕಿಂತ ಜಾಸ್ತಿ ನಾವು ಸಾಲಗಳನ್ನು ಮಾಡ್ಕೊಳ್ತೀವಿ, ಅದರಿಂದ ಒಂದು ನಮ್ಮ ಸೇವಿಂಗ್ಸ್ ಗ್ರೋ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮಗೆಷ್ಟು ಸಂಬಳ ಬರುತ್ತೋ ಅದರಲ್ಲಿ ಒಂದು ಕ್ಯಾಲ್ಕ್ಯುಲೇಟ್ ಮೈಂಡ್ ಇಲ್ಲದೆ ನಾವು ಬದುಕ್ತೀವಿ. ಅದು ಒಂದು ರೀಸನ್ ಆಗುತ್ತೆ ನಾವು ಅರ್ನಿಂಗಲ್ಲಿ ಗ್ರೋ ಆಗದೆ ಇರೋದಕ್ಕೆ ಅಥವಾ ಸೇವ್ ಮಾಡೋಕ್ಕಾಗದೇ ಇರೋದಕ್ಕೆ. ಅದು ಮುಖ್ಯ ಕಾರಣ ಆಗುತ್ತೆ. ಮತ್ತು ನಮಗೆ ಅವಶ್ಯಕತೆಗಿಂತ ಜಾಸ್ತಿ ನಾವು ಖರ್ಚುಗಳನ್ನು ಮಾಡಲಿಕ್ಕೆ ಹೋಗ್ತೀವಿ. ಸೊ ಅದನ್ನು ನಾವು ಕಟ್ ಆಫ್ ಮಾಡಿದರೆ ಮಾತ್ರ ನಮಗೆ ಎಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡನ್ನು ಸೇವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಹೊರತು ಖಂಡಿತವಾಗ್ಲೂ ನಾವು ಹೀಗೆ ಇದ್ದರೆ ಮುಂದಕ್ಕೆ ಬರೋಕ್ಕೆ ಆಗೋದಿಲ್ಲ. ಫಿನಾನ್ಷಿಯಲ್ ಗ್ರೋ ಆಗಬೇಕಂದ್ರೆ ಸೊ ನಾವು ಏನು ದುಡಿತಾ ಇದ್ದೀವಿ ಫಸ್ಟ್ ಅದನ್ನು ಕ್ಯಾಲ್ಕ್ಯುಲೇಟ್ ಹಾಕೋಬೇಕು. ನಾವು ಎಷ್ಟು ತಿಂಗಳಿಗೆ ಅರ್ನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಒಂದು ಕ್ಯಾಲ್ಕ್ಯುಲೇಟ್ ಮಾಡಿಕೊಂಡು ನಮಗೆ ಜವಾಬ್ದಾರಿಗಳು ಎಷ್ಟಿದೆ, ಫ್ಯಾಮಿಲಿ ಜವಾಬ್ದಾರಿ ಇರುತ್ತೆ. ಈಗ ಕೆಲವರಿಗೆ ಬಾಡಿಗೆ ಕಟ್ಟೋದಿರುತ್ತೆ, ಇನ್ನು ಕೆಲವ್ರಿಗೆ ಗ್ರಾಸರಿ ತರೋದಿರುತ್ತೆ, ಮನೆ ಮಕ್ಕಳ ಎಜುಕೇಷನ್ ಇರುತ್ತೆ. ಇದೆಲ್ಲನೂ ಒಂದು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾವು ಪ್ಲ್ಯಾನ್ ಮಾಡಿದರೆ ಮಾತ್ರ ಏನಾದರೂ ಸ್ವಲ್ಪ ಸೇವ್ ಮಾಡೋಕ್ಕಾಗತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. ನಮಗೊಂದು 20,000 ತಿಂಗಳಿಗೆ ಬರ್ತಾಯಿದೆ ಅಥವಾ ಒಂದು 30,000 ಬರ್ತಾಯಿದೆ ಅಂದರೆ ನಮ್ಮ ರೆಂಟ್ ಎಷ್ಟು, ನಮ್ಮ ಗ್ರಾಸರಿಗೆ ಎಷ್ಟು ಹೋಗುತ್ತೆ. ಸೊ ನಾವು ಏನು ಮಾಡ್ತೀವಿ, ಒಂದು ತಿಂಗಳು 5,000 ಗ್ರಾಸರಿ ತೊಗೊಂಡ್ರೆ, ಇನ್ಕ್ಲೂಡಿಂಗ್ ಮೀ, ನಾವು ಆದರೂ ಅಷ್ಟೇ, ಒಂದು ತಿಂಗಳು 5,000 ಗ್ರಾಸರಿ ತೊಗೊಂಡ್ರೆ ಇನ್ನೂ ಅದು ಸ್ವಲ್ಪ ಅದೇ ಲೆವೆಲಲ್ಲಿ ನಾವು ತಿಂಗಳು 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 ಮ್ಯಾನೇಜ್ ಮಾಡ್ತಾ ಹೋದರೆ ಸ್ವಲ್ಪ ದುಡ್ಡು ಉಳಿಯುತ್ತೆ. ಒಂದು ತಿಂಗಳು 5, ಒಂದು ತಿಂಗಳು 10,000, ಒಂದು ತಿಂಗಳು 15,000, ಈ ಥರ ನಾವು ಹೆಚ್ಚಿಗೆ ಹೆಚ್ಚಿಗೆ ಮಾಡ್ತಾ ಹೋದಂಗೆ ನಮಗೆ ಖರ್ಚುಗಳು ಜಾಸ್ತಿ ಆಗುತ್ತೆ. ಈ ತಿಂಗಳು 5,000 ರೇಷನ್ ತಂದಿದ್ದೀವಿ ಅಂದರೆ ನೆಕ್ಸ್ಟ್ ತಿಂಗಳಿಗೆ ಒಂದು 3,000ಕ್ಕೆ ನಾವು ಅದನ್ನು ರೆಡ್ಯೂಸ್ ಮಾಡ್ಕೊಂಡು ಬಂದರೆ ಮಾತ್ರ ಸೇವ್ ಮಾಡಲಿಕ್ಕೆ ಆಗುತ್ತೆ, ಇಲ್ಲಾಂದರೆ ಸೇವ್ ಮಾಡೋದಕ್ಕೆ ಆಗೋದೇ ಇಲ್ಲ.
ಈ ಥರದ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ನಾವು ನೀವುಗಳು ಮಾಡ್ತಾ ಇರ್ತೀವಿ. ಅದರಿಂದ ನಾವು ಲೈಫಲ್ಲಿ ಫಿನಾನ್ಷಿಯಲ್ ಗ್ರೋ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಫಸ್ಟು ನಾವು ಎಲ್ಲಿ ವೇಸ್ಟ್ ಮಾಡ್ತಾ ಇದ್ದೀವಿ, ಬೇರೆಯವರು ಹೇಗೆ ಸೇವ್ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ನೋಡಬೇಕು. ಹೆಚ್ಚಾಗಿ ನಾವು ಏನು ನೋಡ್ತೀವಿ, ಬೇರೆಯವರು ಹೇಗೆ ಬದುಕ್ತಿದ್ದಾರೆ, ಹೈಫೈ ಹೇಗೆ ಬದುಕ್ತಾ ಇದ್ದಾರೆ, ಅವ್ರ ಥರ ನಾವು ಬದುಕಬೇಕಂತ ಯೋಚನೆ ಮಾಡ್ತೀವಿ. ಅದನ್ನು ನಾವು ಫಸ್ಟ್ ನಮ್ಮ ತಲೆಯಿಂದ ತೆಗೆದಾಕಬೇಕು. ಅವರ ವರಮಾನಕ್ಕೆ ತಕ್ಕ ಹಾಗೆ ಅವರಿಗೆ ಬೇರೆ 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 ಕಡೆಯಿಂದ ಆದಾಯಗಳು ಬರ್ತಾ ಇರುತ್ತೆ, ಹಾಗಾಗಿ ಅವ್ರು ಚೆನ್ನಾಗಿ ಬದುಕ್ತಾ ಇರ್ತಾರೆ. ಬಟ್ ಅವರ ಹಾಗೆ ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಬದುಕೋಕೆ ಹೋದರೆ ಖಂಡಿತ ನಾವು ಅಲ್ಲಿ ಲಾಸ್ ಆಗ್ತೀವಿ, ಅಥವಾ ನಮಗೆ ಫಿನಾನ್ಷಿಯಲ್ ಯಾವುದೇ ರೀತಿ ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. ಫಸ್ಟು ನಾವು ಇನ್ನೊಬ್ಬರನ್ನ ನೋಡಿ ಬದುಕೋದನ್ನು ನಿಲ್ಲಿಸಬೇಕು. ಆ್ಯಂಡ್ ನಮ್ಮ ವರಮಾನಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಯಾವುದೇ ಕಾರಣಕ್ಕೂ ಖರ್ಚುಗಳನ್ನು ಇಟ್ಕೊಳ್ಳೇಬಾರ್ದು, ಮಾಡಲೂಬಾರ್ದು. ಮತ್ತು ಸಾಲಗಳನ್ನು ಮಾಡ್ಕೊಳ್ಬಾರ್ದು. ಸಾಲಗಳಿದ್ದರೆ ಅದೇನಂದರೆ ನಾವು ಎಷ್ಟೇ ತೀರಿಸ್ತಾ ಇದ್ರೂ ಅದು ಮುಗಿಯೋದೇ ಇಲ್ಲ, ಅದು ಹಾಗೇ ಇರುತ್ತೆ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಸಾಲ ಮಾಡಿರೋರಿಗೆಲ್ರಿಗೂ ಅನುಭವ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಿಮ್ಗೆ ಏನಿದೆಯೋ ಅದರಲ್ಲಿ ನೆಮ್ಮದಿಯಾಗಿ ಬದುಕಿ. ಸಾಲಗಳಿಲ್ಲದೆ ಯಾರು ಬದುಕ್ತಾರೋ ಅವ್ರು ನಿಜವಾಗ್ಲೂ ಬಡತನ ಇದ್ರೂ ಪರವಾಗಿಲ್ಲ, ಸಾಲಗಳು ಇರಬಾರ್ದು. ಆವಾಗ ತುಂಬ ಕಿರಿಕಿರಿಗಳು ಸ್ಟಾರ್ಟ್ ಆಗುತ್ತೆ, ಮೆಂಟಲ್ಲಿ ಅವರಿಗೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದರಿಂದ ನಿಮ್ಮ ಆರೋಗ್ಯ ಕೂಡ ಹಾಳಾಗುತ್ತೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಮತ್ತು ಮರ್ಯಾದೆ ಪ್ರಶ್ನೆ ಕೂಡ ಬರುತ್ತೆ. ಹಾಗಾಗಿ ಆದಷ್ಟು ಸಾಲಗಳಿಂದ ಮುಕ್ತರಾಗೋದನ್ನು ನಾವು ನೋಡಬೇಕೇ ಹೊರತು ಇಲ್ಲಿ ತೆಗೆದು ಅಲ್ಲಿ ಹಾಕೋದು, ಅಲ್ಲಿ ತೆಗೆದು ಇಲ್ಲಿ ಹಾಕೋದು ಮಾಡ್ತಾ ಹೋದರೆ ಸಾಲಗಳು ಯಾವತ್ತೂ ತೀರೋದಿಲ್ಲ. ಹಾಗಾಗಿ ಸೇವ್ ಮಾಡೋದು ಹೇಗಪ್ಪ ಅಂದರೆ, ನಾವು ನಮ್ಮ ಹತ್ರನೇ ದುಡ್ಡು ಇಟ್ಕೊಂಡು ಸೇವ್ ಮಾಡ್ತಾ ಇದ್ದೀವಿ ಅಂದರೆ 1 ರೂಪಾಯಿನೂ ಸೇವ್ ಮಾಡೋಕ್ಕಾಗಲ್ಲ, ಅದಂತೂ 100%. ಈಗ ನನ್ನ ಹತ್ರ 1,000 ರೂಪಾಯಿ ಇದೆ ಅಂದರೆ ಅದು ಹೆಂಗೆ ಖರ್ಚಾಗುತ್ತೋ ನಮಗೆ ಗೊತ್ತಾಗಲ್ಲ, ಸುಮ್ಮನೆ ಖರ್ಚಾಗ್ತಾ ಇರುತ್ತೆ. ಯಾವಾಗಲೂ ದುಡ್ಡನ್ನು ನಿಮ್ಮ ಕೈಯಲ್ಲಿ ಅತಿಯಾದ ದುಡ್ಡನ್ನು ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಸೊ ಯಾವ ಥರ ಸೇವ್ ಮಾಡಬೇಕಂದ್ರೆ ಅದನ್ನು ಬೇಗ ನಮ್ಮ ಕೈಗೆ ತಗೊಳ್ಳಿಕ್ಕೆ ಆಗಬಾರ್ದು. ಆ ಥರದ ಒಂದಷ್ಟು ಪ್ಲ್ಯಾಟ್ಫಾರ್ಮ್ಗಳು ನಮ್ಗೆ ಎಷ್ಟೊಂದು ಸಿಗ್ತವೆ. ಸೊ ಆ ಥರದ್ರಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು. ನಮಗೆ ಈಸಿಯಾಗಿ ನಾವು ದುಡ್ಡು ಬರುತ್ತೆ ಅನ್ನೋ ಥರ ಇದ್ದಾಗ ಏನಾಗುತ್ತೆ, ದುಂದು ವೆಚ್ಚಗಳನ್ನು ಮಾಡ್ತಾ ಹೋಗ್ತೀವಿ. ಹಾಗಾಗಿ ನೀವು ನಿಮಗೆ ಅದು ಬೇಗ ಸಮಯಕ್ಕೆ ಸಿಗೋ ಥರ ಇಟ್ಕೊಬೇಡಿ. ಕೆಲವು ಒಂದಷ್ಟು ಸೇವಿಂಗ್ಸ್ ಇರಲಿ, ಎಮರ್ಜೆನ್ಸಿಗಂತ ಏನೋ ಒಂದು ಗೋಲ್ಡ್ ತೊಗೊಂಡು ಇಟ್ಕೊಂಡಿರಿ, ಅದು ನಿಮ್ಮ ಎಮರ್ಜೆನ್ಸಿಗೆ ಆಗುತ್ತೆ. ಅದು ಬಿಟ್ಟರೆ ನೀವು ದುಡ್ಡನ್ನು ಮಾತ್ರ ನಿಜವಾಗ್ಲೂ ಮನೇಲಿ ಇಟ್ಕೊಳ್ಳೋದ್ರಿಂದ 1 ರೂಪಾಯಿನೂ ಸೇವ್ ಮಾಡೋಕ್ಕಾಗೋದೇ ಇಲ್ಲ, ಅದು ಖರ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಸೇವಿಂಗ್ಸಿಗೆ ಯಾವ ಥರ ಸೇವ್ ಮಾಡ್ಬೋದು, ಎಲ್ಲಿ ನಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಿದರೆ ನಮಗೆ ಪ್ರಾಫಿಟ್ ಬರುತ್ತೆ ಅಥವಾ ಸೇಫಾಗಿರುತ್ತೆ ಅಂತ ನೋಡೋದಾದರೆ, ಎಷ್ಟೋ ಜನ ಈಗ ಚಿಟ್ಗಳು ಹಾಕ್ತಾರೆ. ಬಟ್ ಚಿಟ್ ಹಾಕೋದು ತಪ್ಪಂತಲ್ಲ, ಬಟ್ ಎಷ್ಟೋ ಮೋಸಗಳಾಗುತ್ತೆ. ಅದನ್ನು ನೋಡಿಕೊಂಡು ಚೀಟಿಗಳನ್ನು ಹಾಕಿ, ಮತ್ತು ಅದರಲ್ಲಿ ನಿಮಗೆ ಒಳ್ಳೆ ಪ್ರಾಫಿಟ್ ಬರೋದೇ ಇಲ್ಲ, ನಮ್ಗೆ ಅನಿಸುತ್ತೆ ಅಷ್ಟೇ. ನಾನು ಸುಮಾರು ಸಲ ಚೀಟಿಗಳನ್ನು ಹಾಕಿದ್ದೆ. ನಮಗೆ ಎಮರ್ಜೆನ್ಸಿ ಇದ್ದಾಗ ಏನು ಮಾಡ್ಬಿಡ್ತೀವಿ, ಬಂದಷ್ಟು ಬರಲಿ ಅಂತ ಆ ಚೀಟಿಗಳನ್ನು ಎತ್ಕೊಂಡ್ಬಿಡ್ತೀವಿ. ಅದರಿಂದ ನಾವು ಸುಮಾರು ಲಾಸ್ ಆಗ್ತೀವಿ. ನಾನು ಒಂದು ಸಲ 2 ಲಕ್ಷದ ಚೀಟಿ ಹಾಕ್ಬಿಟ್ಟು 2 ಲಕ್ಷ ಬರಬೇಕಾಗಿರೋ ಹಣನ ಬರೀ 1 ಲಕ್ಷ ಎತ್ಕೊಂಡೆ ಎಮರ್ಜೆನ್ಸಿಗೆ ಏನಕ್ಕೂ ಅಂತ. ಆ ಥರ ನಮ್ಗೆ 1 ಲಕ್ಷ ಲಾಸ್ ಆಗುತ್ತೆ ಅಂದರೆ ನೀವು ಎಷ್ಟು ಲಾಸ್ ಆಗುತ್ತೆ ಅಲ್ವಾ? ಸೊ ಆದಷ್ಟು ಚೀಟಿಗಳನ್ನು ಅವಾಯ್ಡ್ ಮಾಡಿ. ಅದರಿಂದ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುತ್ತೆ. ನಿಜವಾಗ್ಲೂ ಅದು ನಿಮ್ಗೆ ಅಷ್ಟು ಸೇಫ್ ಆಗಿರಲ್ಲ. ಆದಷ್ಟು ಅವಾಯ್ಡ್ ಮಾಡೋದು ಬೆಟರ್ ಅಂತ ನನ್ನ ಪ್ರಕಾರ ಅಂದ್ಕೊಳ್ತೀನಿ. ಆ್ಯಂಡ್ ಸೇಫ್ ಆಗಿರೋ ಅಂಥದ್ದಂದರೆ ನಮಗೆ ಟ್ರಸ್ಟೆಡ್ ಅಂದರೆ ನೀವು ಬ್ಯಾಂಕಲ್ಲಿ ನೀವು ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿ, ಇಲ್ಲ ಗೋಲ್ಡ್ ಪರ್ಚೇಸ್ ಮಾಡೋದ್ರ ಮುಖಾಂತರ ನೀವು ಸೇವಿಂಗ್ಸನ್ನು ಮಾಡ್ಬೋದು. ಬೆಟರ್ ಆಪ್ಷನ್ ಅಂತ ಅನಿಸುತ್ತೆ. ನೀವು ಬ್ಯಾಂಕ್ ಸೇವಿಂಗ್ಸು ಅಥವಾ ಗೋಲ್ಡ್ ಸೇವಿಂಗ್ಸ್ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಅರ್ನಿಂಗ್ಸನ್ನು ನೀವು ಸೇವನ್ನು ಮಾಡ್ಬೋದು. ಬ್ಯಾಂಕಲ್ಲಿ ನಿಮ್ಗೆ ಹಲವಾರು ಆಪ್ಷನ್ ಇದೆ. RD ಇದೆ, PPF ಇದೆ, ಪಬ್ಲಿಕ್ ಪ್ರಾವಿಷನಲ್ ಫಂಡ್ ಅಂತ. ಸೊ ನೀವು ತಿಂಗಳಿಗೆ ಇಂತಿಷ್ಟು ಅಂತ, ಈಗ ಚೆನ್ನಾಗಿ ನೀವು ಅರ್ನ್ ಮಾಡ್ತಿದ್ದೀರಾ ಅನ್ನೋರು ಸ್ವಲ್ಪ ಜಾಸ್ತಿನೇ ಇನ್ವೆಸ್ಟ್ ಮಾಡಿ. ಒಂದು 7% ಇಂಟ್ರೆಸ್ಟ್ ನಿಮ್ಗೆ ಅಲ್ಲಿ ಸಿಗುತ್ತೆ ಪಬ್ಲಿಕ್ ಪ್ರಾವಿಷನಲ್ ಫಂಡಲ್ಲಿ. ಬಟ್ ಕಮ್ಮಿ ಇಂಟ್ರೆಸ್ಟ್ ಇದ್ದರೂ ನಿಮ್ಮ ಹಣ ಸೇಫ್ ಆಗಿರುತ್ತೆ ಅಲ್ವಾ? ಮತ್ತು ಅದು ಬೇಗ ನಿಮ್ಮ ಕೈಗೆ ಲಾಕಿಂಗ್ ಪೀರಿಯಡ್ ಒಂದು 3 ಇಯರ್ಸ್ ಅಂತೂ ಇದ್ದೇ ಇರುತ್ತೆ. ಒಂದು 10 ಇಯರ್ಸ್ ಈ ಥರ ಒಂದು ಲಾಕಿಂಗ್ ಪೀರಿಯಡ್ ಹಾಕ್ಕೊಳ್ಳಿ. ಬಟ್ ನೀವು 3 ವರ್ಷ ಆದಮೇಲೆ ಎತ್ಕೋಬೋದು. ನೀವು 10 ಇಯರ್ಸ್ ನೀವು ಮೆಚುರಿಟಿ ಅಂತ ಇಟ್ಟರೂ ಕೂಡ 3 ವರ್ಷ ಆದಮೇಲೆ ನೀವು ಆ ದುಡ್ಡನ್ನು ನಿಮ್ಗೆ ಎಮರ್ಜೆನ್ಸಿ ಇದ್ದರೆ ಎತ್ಕೋಬೋದು. ಇಲ್ಲ ನೀವು ಕಂಟಿನ್ಯೂ ಮಾಡ್ತೀರಾ ಅಂದರೆ 10 ವರ್ಷ ನಿಮ್ಮ ದುಡ್ಡು ಮೆಚುರಿಟಿ ಆಗೋವರೆಗೂ ನೀವು ಆ ದುಡ್ಡನ್ನು, ಫಂಡನ್ನು ಹಾಗೆ ಸೇವ್ ಮಾಡ್ತಾ ಹೋಗ್ಬೋದು. ನನ್ನ ಪ್ರಕಾರ ಅದು ಬೆಸ್ಟ್ ಅಂತ ಅನಿಸುತ್ತೆ. ಮತ್ತು RD ಆಪ್ಷನ್ಗಳಿದೆ. ನೀವು ಯಾವ ಬ್ಯಾಂಕಲ್ಲಿ ಒಂದು ಅಕೌಂಟನ್ನು ಹೊಂದಿರ್ತೀರೋ ಆ ಬ್ಯಾಂಕಲ್ಲಿ ನೀವು RDಗಳನ್ನು ಹಾಕ್ಕೊಳ್ಬೋದು. ನೀವು ತಿಂಗಳಿಗೆ ಪೇಮೆಂಟ್ ತಗೊಳ್ಳೋರು ಅಥವಾ ಮಂತ್ ಎಂಡ್ ಪೇಮೆಂಟ್ ತಗೊಳ್ಳೋರು ಇದ್ದರೆ ನೀವು ತಿಂಗಳಿಗೆ ಒಂದು ಸಲ ಅಂತ ಹಾಕೋಬೋದು. ಇಲ್ಲ ಡೈಲಿ ಬಿಸ್ನೆಸ್ಸಲ್ಲಿ ಏನಾದರೂ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ರೆ, ಯಾವುದಾದ್ರೂ ಸಣ್ಣ ಪುಟ್ಟ ಬಿಸ್ನೆಸ್ ಆಗಿರಲಿ, ಏನೇ ಆಗಿರಲಿ, ನೀವು ವೀಕ್ಲಿದು ಕೂಡ ನೀವು RD ಆಪ್ಷನ್ನ ಆಯ್ಕೆ ಮಾಡ್ಕೊಳ್ಬೋದು. ಸೊ ಅದು ಬೆಸ್ಟ್ ಅನಿಸುತ್ತೆ. ಅಲ್ಲೂ ಕೂಡ ಒಂದು 7% ನಿಮಗೆ ಇಂಟ್ರೆಸ್ಟ್ ಬರುತ್ತೆ. 6.5 ಆರ್ 7 ಅದ್ರವರೆಗೂ ಇರುತ್ತೆ. ಬೆಟರ್, ನಿಮ್ಮ ಹಣ ಸೇಫ್ ಆಗಿರುತ್ತೆ. ನೀವು ಎಲ್ಲೋ ಡಬಲ್ ಬರುತ್ತೆ ಅಂತ ಆಸೆ ಪಟ್ಟು ನೀವು ಅದನ್ನು ಇನ್ವೆಸ್ಟ್ ಮಾಡಿ ಮೋಸ ಹೋಗಿ ಕೊನೆಗೆ ಏನೂ ಇಲ್ಲದೆ ನೀವು ಇಡೀ ಜೀವನ ಪೂರ್ತಿ ದುಡ್ದಿರೋದನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ಆಪ್ಷನ್ ನಿಮಗೆ ಒಂದು ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿರುವಂಥ ಬ್ಯಾಂಕ್ಗಳು ಬೆಟರ್ ಅಂತ ನನಗೆ ಅನಿಸುತ್ತೆ. ಸೊ ನಾವು ಎಲ್ಲೆಲ್ಲಿ ಸೇವ್ ಮಾಡ್ತಿದ್ದೀವಿ ಅಂತ ಫ್ರ್ಯಾಂಕ್ಲಿ ಹೇಳೋದಾದರೆ, ಹಾನೆಸ್ಟಾಗಿ ಹೇಳೋದಾದರೆ, ನಂದು ಸ್ಯಾಲ್ರಿಡ್ ಪರ್ಸನ್ ಆಗಿರೋದ್ರಿಂದ PF as usual cut ಆಗುತ್ತೆ. PF ಬಂದು ನಮ್ಮ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗೆ ಎಷ್ಟು ಸ್ಯಾಲ್ರಿ ಇದೆಯೋ ಅದ್ರ ಮೇಲೆ ಡಿಪೆಂಡ್ ಆಗಿ ಒಂದು PF, ಒಂದು ನಂದು ಅಂತ ಒಂದು ಸೇವಿಂಗ್ಸ್ ಅಮೌಂಟ್ ಅಲ್ಲಿರುತ್ತೆ. ಸೊ ಅದೊಂದು ನಾನು ನನ್ನ ಪರ್ಸ್ನಲ್ ಆಗಿ ಸೇವ್ ಮಾಡ್ತಾ ಇರೋದು.
ಆ್ಯಂಡ್ ಸೆಕೆಂಡ್ ಬಂದು ನಾನು ಕೂಡ RD ಹಾಕ್ಕೊಂಡಿದ್ದೀನಿ. ಸೊ RD ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಂದಷ್ಟು ದುಡ್ಡು ಸೇವ್ ಆಗುತ್ತೆ. ಆ್ಯಂಡ್ ಅದು ನಿಮ್ಮ ಕೈಗೆ ಈಸಿಯಾಗಿ ಬರಲ್ಲ, ಅಟ್ಲೀಸ್ಟ್ ಒಂದು ಹಣ ಗ್ರೋ ಆಗಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಒಂದು 10,000 ಮಂತ್ಲಿ ಒಂದು 10,000 ಹೋಗೋ ಥರ RDಯನ್ನು ಮಾಡ್ಕೊಂಡಿದ್ದೀನಿ. ಒಂದು 10,000 ನನಗೆ ಅಲ್ಲಿ ಸೇವ್ ಆಗ್ತಾ ಇರತ್ತೆ. ನನ್ನ PF ಬಂದು ಒಂದು 2,000 ಒಂದು PF cut ಆಗ್ತಾ ಇರತ್ತೆ. ನಿಮ್ಗೆ ಗೊತ್ತಿದೆ, PF ಅಂದರೆ ನಮ್ದು ಎಷ್ಟು ಸ್ಯಾಲ್ರಿ ಕಟ್ ಆಗಿರುತ್ತೋ ಅದಕ್ಕೆ ಅವರು ಈಕ್ವಲ್ ಆಗಿ ನಮಗೆ ಹಣನ ಸೇರಿಸ್ತಾ ಹೋಗ್ತಾರೆ, ಆ್ಯಡ್ ಆಗ್ತಾ ಹೋಗುತ್ತೆ. ಅದೊಂದಷ್ಟು ನಮ್ಮ ಲೈಫಿಗೆ ಮುಂದೆ ನಮ್ಮದು ಅಂತ, ನಮಗೆ ವಯಸ್ಸಾದ ಮೇಲೆ ನನ್ನದು ಅಂತ ಉಳ್ಕೊಳ್ಳೋದೇ ನಮ್ಮ PF. ಇವಾಗ ಕಷ್ಟಪಟ್ಟು ದುಡ್ದಿರೋರಿಗೆ ಉಳಿಯೋದು ಅದೊಂದೇ. ಸೊ ಹಾಗಾಗಿ PF ದುಡ್ಡನ್ನು ಯಾರು ಆ ಥರ ಏನಾದ್ರು PF save ಮಾಡ್ತಾಯಿದ್ರೆ ಖಂಡಿತ ತೆಗಿಬೇಡಿ. ನಿಮ್ಮ ಕೊನೆಗಾಲ ಅಥವಾ ನಿಮ್ಗೆ ವಯಸ್ಸಾದ ಮೇಲೆ ಅದು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕಂದರೆ ನೀವು ಈಗಲೇ ತಗೊಂಡು ಅದನ್ನು ಯಾವುದೋ ಒಂದು ರೆಸ್ಪಾನ್ಸಿಬಿಲಿಟಿಗೆ ನೀವು ಹಾಕ್ಕೊಂಡ್ರೆ ನೀವು ಫ್ಯೂಚರಲ್ಲಿ ನಿಮಗೆ ಕಷ್ಟಕ್ಕೆ ಯಾರೂ ಆಗಲ್ಲ, ನಿಮ್ಮ ಮಕ್ಕಳು ಆಗಲ್ಲ, ಇನ್ಯಾರೂ ಆಗಲ್ಲ, ಸಂಬಂಧಿಕರು ಆಗಲ್ಲ. ಹಾಗಾಗಿ ನೀವು ವಯಸ್ಸಲ್ಲಿ ಏನು ದುಡ್ದಿರ್ತೀರೋ ಎಲ್ಲಾನು ಫ್ಯಾಮ್ಲಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾನೆ ಇರ್ತೀರ. ಮಕ್ಕಳ ಎಜುಕೇಷನ್, ಮಕ್ಕಳ ಮದುವೆ, ಇನ್ನೊಂದು ಮತ್ತೊಂದು ಅಂಥೇಳಿ ಮನೆ, ಈ ಥರ ಖರ್ಚು ಮಾಡಿರ್ತೀರ. ನಿಮಗೆ ಅಂತ ಕೊನೆಗಾಲಕ್ಕೆ ನೀವು ಯಾರ ಮೇಲೂ ದುಡ್ಡಿಗೆ ಡಿಪೆಂಡ್ ಆಗಬಾರ್ದು. ಕೊನೆವರೆಗೂ ನಮ್ಮ ಲೈಫ್ ಟೈಮ್ ನಾವು ಯಾರಿಗೂ ಡಿಪೆಂಡ್ ಆಗಬಾರ್ದಂದ್ರೆ ನೀವು PF ಅಮೌಂಟನ್ನು ಪ್ಲೀಸ್ ತೆಗಿಲಿಕ್ಕೆ ಹೋಗಬೇಡಿ. ಅಂಥದ್ದೇ ಕಷ್ಟ ಇದೆ ಅಂದರೂ ನೀವು ಅದನ್ನು ತೆಗಿಯೋಕ್ಕೆ ಹೋಗಬೇಡಿ. ಅದು ನಿಮ್ಮ ವಯಸ್ಸಾದ ಮೇಲೆ ನಿಮಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಇರಬೇಕಾದಂಥ ಮನಿ ಅಂತ ಹೇಳಿ ಅದನ್ನು ಮರ್ತು ಬಿಡಿ. ನೀವು ನಾವು ಸೇವ್ ಮಾಡಿದ್ದೀವಿ ಅನ್ನೋದನ್ನೇ ಕಾನ್ಸೆಪ್ಟನ್ನು ಮರೆತಾಗ ಮಾತ್ರ ನಿಮಗೆ ಅದು ಮುಂದೆ ಯೂಸ್ ಆಗುತ್ತೆ. ಸೊ ನಾನು ಒಂದು RD ಹಾಕ್ಕೊಂಡು ಅಲ್ಲೊಂದು 10,000 ಸೇವ್ ಮಾಡ್ತಾಯಿದ್ದೀನಿ. ಆ್ಯಂಡ್ PF save ಮಾಡ್ತಾಯಿದ್ದೀನಿ. ಪ್ರಾವಿಷ್ನಲ್ ಫಂಡ್, ಅದೇ ಪಬ್ಲಿಕ್ ಪ್ರಾವಿಷ್ನಲ್ ಫಂಡ್, ನಾನು ಅಲ್ಲೊಂದು 2,000 ಇನ್ವೆಸ್ಟ್ ಮಾಡ್ತಾ ಇರ್ತೀನಿ ತಿಂಗಳು ತಿಂಗಳು. ಸೊ ಇನ್ನು ಮಿಕ್ಕಿರೋದು ಬಂದು ಗೋಲ್ಡ್ ಚೀಟಿ ಹಾಕ್ಕೊಂಡಿರ್ತೀವಿ. ತಿಂಗಳಿಗೆ ಒಂದು 5-5 ಸಾವಿರದ ಥರ ಗೋಲ್ಡ್ ಚೀಟಿ ಹಾಕಿರ್ತೀನಿ. ಅಟ್ಲೀಸ್ಟ್ ಒಂದು ಗೋಲ್ಡ್ ಇದ್ದರೂ ಕೂಡ ನಮ್ಮ ಕಷ್ಟಕ್ಕಾಗತ್ತೆ. ಸೊ ಅದು ಒಳ್ಳೆ ಸೇವಿಂಗ್ಸ್ ಅಂತ ನಾನು ಹೇಳ್ತೀನಿ. ಅದು ಟ್ರಸ್ಟೆಡ್ ಇರುವಂಥ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ನೀವು ಗೋಲ್ಡ್ ಚೀಟಿಗಳನ್ನು ಹಾಕ್ಕೊಳ್ಳಿ. ನಾನು LICಗಳನ್ನು ಮಾಡಿಸ್ಕೊಂಡಿದ್ದೀನಿ. ಸ್ಯಾಲ್ರಿಡ್ ಪರ್ಸನ್ ಆಗಿರೋದ್ರಿಂದ ಮಂತ್ಲಿ 1500ದ್ದು ಚಿಕ್ಕದೊಂದು ಪಾಲಿಸಿನ ನಾನು ತಗೊಂಡಿದ್ದೀನಿ. ಸೊ ಎವ್ರಿ ಮಂತ್ 1500 ಕಟ್ ಆಫ್ ಆಗ್ತಾ ಹೋಗುತ್ತೆ. ಅದು ಬಿಟ್ಟು ಇನ್ನು ಮಿಕ್ಕಿದ್ದು ಅಟಲ್ ಪೆನ್ಷನ್ ಯೋಜನೆ ಒಂದು 500 500 ರೂಪಾಯಿ ಕಟ್ಟಾಗೋ ಥರ ಮಾಡಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಮುಂದೆ ನಿಮಗೆ ಒಂದು 60 ವರ್ಷ ಆದಮೇಲೆ ಎವ್ರಿ ಮಂತ್ ನಿಮ್ಗೊಂದು 5-5 ಸಾವಿರ ನಿಮ್ಮ ಅಕೌಂಟಿಗೆ ಬರ್ತಾ ಹೋಗುತ್ತೆ. ನೀವು ಎಲ್ಲಿವರೆಗೂ ಬದುಕಿರ್ತೀರೋ ಅಲ್ಲಿವರೆಗೂ ನಿಮಗೆ ಬರುತ್ತೆ. ನೀವು ಇಲ್ಲದ ಕಾಲಕ್ಕೆ ನಿಮ್ಮ ನಾಮಿನಿ ಯಾರಾಗಿರ್ತಾರೋ ಅವರಿಗೆ ಆ ದುಡ್ಡು ಹೋಗುತ್ತೆ.
LIC long process ಆದರೂ ಕಷ್ಟ ಕಾಲಕ್ಕೆ ನಿಮಗೆ ಮುಂದೊಂದು ದಿನ ಯೂಸ್ ಆಗುತ್ತೆ, ಅಥವಾ ಲೋನ್ ತಗೊಳ್ಬೋದು ನೀವು. ಅದ್ರ ಮೇಲೆ ನಿಮಗೆ ಹಲವಾರು ಬೆನಿಫಿಟ್ ಸಿಗುತ್ತೆ. ಲಾಂಗ್ ಟರ್ಮ್ ಇರುತ್ತೆ, ಬಟ್ ಅದನ್ನು ನೀವು ಒಳ್ಳೆ ರೀತಿಯಲ್ಲಿ ನಿಮಗೆ ಯೂಸ್ ಮಾಡ್ಕೊಳ್ಬೋದು ನೀವು. ಹಾಗಾಗಿ ಲಾಂಗ್ ಟರ್ಮ್ ಇದ್ದರೂ ಕೂಡ ಒಂದು ಮಾಡಿಸ್ಕೊಳ್ಳಿ ಸೇಫ್ಟಿಗೆ. ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ LICಗೆ, ಕಮ್ಮಿ ಹಣವನ್ನು ಇನ್ವೆಸ್ಟ್ ಮಾಡಿ. 1000, 1500, 2000 ಒಳಗಡೆ ನೀವು ಪಾಲಿಸಿ ತೊಗೊಂಡ್ರೆ ಬೆಟರ್ ಅಂತ ನಾನು ಅನ್ಕೋತೀನಿ. ಒಂದು 15 ವರ್ಷ, 10 ವರ್ಷ ಲಾಕಿಂಗ್ ಪೀರಿಯಡ್ ತೊಗೊಳ್ಳಿ. ಅದಕ್ಕೂ ಜಾಸ್ತಿ ನೀವು ತೊಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಕಷ್ಟಪಟ್ಟಿರೋದು ನಮ್ಮ ಕಷ್ಟಕ್ಕೂ ಆಗಬೇಕಲ್ವ ಹಣ. ಹಾಗಾಗಿ ತುಂಬ ಹೆವಿ ಲಾಕಿಂಗ್ ಪೀರಿಯಡ್ ಇರುವಂಥದ್ದನ್ನ ತೊಗೋಬೇಡಿ. ಈ ಥರ ನೀವು ಹಣವನ್ನು ಸೇವ್ ಮಾಡಿ. ಇನ್ನು ಉಳಿದಿರುವಂಥ ನನ್ನ ಸಂಬಳದಲ್ಲಿ ನನ್ನ ವೈಯಕ್ತಿಕ ಖರ್ಚುಗಳಿರುತ್ತೆ ಆ್ಯಂಡ್ ನನ್ನ ಮಗನ ಒಂದು ಎಜುಕೇಷನ್ಗೆ ನಾನು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡ್ತೀನಿ. ಈಗ ಮನೆ ಜವಾಬ್ದಾರಿ ಎಲ್ಲ ಹಸ್ಬೆಂಡ್ ನೋಡ್ಕೋತಾರೆ, ಪ್ರತಿಯೊಂದು ಅವರೇ ನೋಡ್ಕೋತಾರೆ ಮನೆ ಜವಾಬ್ದಾರಿ. ಇನ್ನು ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ನನ್ನ ಮಗನ ಎಜುಕೇಷನಿಗೆ ಮಾತ್ರ. ಅವ್ನ ಫೀಸ್ ಕಟ್ಟೋದಾಗಿರ್ಬೋದು, ಅವ್ನ ಯೂನಿಫಾರ್ಮ್ ಆಗಿರ್ಬೋದು, ಅವ್ನಿಗೇನು ಬೇಕು ಬೇಡ, ಅವ್ನ ಪ್ರತಿಯೊಂದನ್ನು ನಾನು ನೋಡ್ಕೊಳ್ತಾ ಇದ್ದೀನಿ. ಈ ಥರ ಗಂಡ ಹೆಂಡತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಒಂದೊಂದು ಜವಾಬ್ದಾರಿ ಒಬ್ಬೊಬ್ಬರು ನಿಭಾಯಿಸ್ಕೊಂಡು ಒಂದಷ್ಟು ಸೇವ್ ಮಾಡ್ತಾ ಹೋದರೆ ನಿಮ್ಗೆ ಖಂಡಿತ ಹಣ ಸೇವ್ ಆಗುತ್ತೆ. ಇಲ್ಲಾಂದರೆ ಹಣ ಸೇವ್ ಮಾಡೋದು ಅಷ್ಟು ಸುಲಭದ ಕೆಲಸನೇ ಅಲ್ಲ. ನಾನು ಯಾಕೆ ಜವಾಬ್ದಾರಿಗಳು ತಗೋಬೇಕು, ಎಲ್ಲ ಅವರೇ ಮಾಡಲಿ ಇವರೇ ಮಾಡಲಿ ಅಂತಲ್ಲ. ಈಕ್ವಲ್ ಆಗಿ ದುಡೀರಿ, ಈಕ್ವಲ್ ಆಗಿ ಒಂದು ಜವಾಬ್ದಾರಿ, ಅಟ್ಲೀಸ್ಟ್ ಒಂದೆರಡು ಜವಾಬ್ದಾರಿಗಳನ್ನು ನಾನು ಸಣ್ಣ ಪುಟ್ಟ ತರಕಾರಿ ಮನೆಗೆ ಮತ್ತು ನಾನು ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ನಾನು ಕೂಡ ತಗೊಂಡು ನಿಭಾಯಿಸ್ಕೊಂಡು ಹೋಗಿ ಈ ಥರ ನಾನೊಂದು ಸಣ್ಣ ಸೇವಿಂಗ್ಸನ್ನು ಮಾಡ್ತಾ ಇರ್ತೀನಿ. ಸೊ ಈ ಥರದ್ದು ಒಂದು ಸೇವಿಂಗ್ಸ್ ಮಾಡಿ. ನಿಮ್ಮ ವರಮಾನಕ್ಕಿಂತ ಹೆಚ್ಚಿನ ಸಾಲಗಳನ್ನು ಮಾಡ್ಕೋಬೇಡಿ. ಸಾಲಗಳಿಂದ ಮುಕ್ತರಾಗಿ. ಒಂದು ವೇಳೆ ಸಾಲ ಇದ್ದರೆ ಅದನ್ನು ಹೇಗಪ್ಪ ತೀರಿಸಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಬೇಗ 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 ನೀವು ಸಾಲಗಳನ್ನು ತೀರಿಸ್ತಾ ಹೋಗಿ, ಇಲ್ಲಾಂದರೆ ಅದು ಡಬಲ್ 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 ಆಗ್ತಾ ಹೋಗುತ್ತೆ. ಆದಷ್ಟು ಸಾಲಗಳಿಂದ ದೂರ ಆಗೋದೇ ಬೆಟರ್ ಅಂತ ನನ್ನ ಪ್ರಕಾರ ಅಂದ್ಕೊಳ್ತೀನಿ. ಸಾಲ ಮಾಡ್ದಂಗೆ ಬದುಕೋದೇ ನಿಜವಾದ ಬದುಕು. ಇಲ್ಲಾಂದರೆ ನಿದ್ದೆನೇ ಬರಲ್ಲ. ನಮಗೇನಾದರೂ ಒಂದು ಕಮಿಟ್ಮೆಂಟ್ ಇದೆ ಅಂದರೆ ನಿದ್ದೆ ಬರಲ್ಲ. ನೀವೇನಾದರೂ ಒಂದು ಕಮಿಟ್ಮೆಂಟ್ ಮಾಡೋಕ್ಕೂ ಮುಂಚೆ ತುಂಬ ಯೋಚನೆ ಮಾಡಿ, ನಾನು ಇದನ್ನು ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ ಅಥವಾ ರಾಂಗ್ ಆಗಿದೆಯಾ ಅಂಥೇಳಿ ಯೋಚನೆ ಮಾಡಿ ನೀವು ಕಮಿಟ್ಮೆಂಟ್ಗಳನ್ನು ಮಾಡ್ಕೊಳ್ಳಿ. ಸಮ್ ಟೈಮ್ ಹೆಲ್ತ್ ಇಶ್ಯೂ ಬಂದಾಗ, ಫ್ಯಾಮಿಲಿಯಲ್ಲಾಗಿರ್ಬೋದು, ನಮಗೆ ಪರ್ಸ್ನಲ್ಲಾಗಿ ಏನಾದರೂ ಹೆಲ್ತ್ ಇಶ್ಯೂ ಬಂದಾಗ ಏನೂ ಮಾಡೋಕ್ಕಾಗಲ್ಲ, ಲಕ್ಷಾಂತರ ರೂಪಾಯಿ ನಾವು ಹಾಕಬೇಕಾಗತ್ತೆ. ಅಂಥ ಸಮಯದಲ್ಲಿ ಸಾಲ ಆದಾಗ ಅದನ್ನೇನು ಮಾಡೋಕ್ಕಾಗಲ್ಲ. ಆದಷ್ಟು ಸಾಲಗಳನ್ನು ಹೇಗೆ ನಾವು ತೀರಿಸ್ತಾ ಬರ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವು ಅದನ್ನು ಕಡಿಮೆ ಮಾಡ್ತಾ ಎಲ್ಲೆಲ್ಲಿ ಅನಾವಶ್ಯಕ ಖರ್ಚುಗಳಾಗ್ತಾ ಇದೆಯೋ ಅಲ್ಲಿ ಕಟ್ ಆಫ್ ಮಾಡ್ತಾ ಬನ್ನಿ. ಸೊ ಈಗ ನೋಡಿ, ನಾವು 30-40 ರೂಪಾಯಿ ಕೊಟ್ಟು ಮೈಸೂರು ಸ್ಯಾಂಡಲ್ ಸೋಪೇ ಯೂಸ್ ಮಾಡ್ತಾ ಇರ್ತೀವಿ. ಸೊ ಮಾಡೋದು ಒಳ್ಳೆಯದೇ, ಬಟ್ ನಮ್ಮ ವರಮಾನಕ್ಕೆ ಅದು ಹೆವಿ ಅನಿಸುತ್ತಲ್ವ. ಸೊ ಆದಷ್ಟು ನಾವು ಆ ಥರದ ಒಂದಷ್ಟು ಇನ್ವೆಸ್ಟ್ಮೆಂಟ್ ವೇಸ್ಟಾಗಿ, ನಾನು ವೇಸ್ಟಾಗಿ ಇನ್ವೆಸ್ಟ್ ಮಾಡೋದು ಬಟ್ಟೆಗಳಿಗೆ, ಹೆವಿ ಬಟ್ಟೆಗಳಿಗೆ ಹಾಕ್ತೀನಿ. ಅದಕ್ಕೆ ಈ 2025ರಿಂದ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಇನ್ನು ಯಾವುದೇ ರೀತಿ ಬಟ್ಟೆಗೆ, ಆರ್ಟಿಫಿಷಿಯಲ್ ಜ್ಯುವೆಲ್ಸ್ಗಾಗಲಿ ಅನಾವಶ್ಯಕ ಖರ್ಚುಗಳನ್ನು, ನನ್ನ ರೆಜುಲೇಷನ್ಸ್ ಅದೇ ಈ ವರ್ಷ. <laughs> ಏನಪ್ಪ ಅಂದರೆ ಅನಾವಶ್ಯಕ ಖರ್ಚು ನಾನು ತುಂಬ ಮಾಡ್ತೀನಿ, ಅದನ್ನು ಬಿಟ್ಟು ಅವಾಯ್ಡ್ ಮಾಡಬೇಕು ನಾನು ಈ ವರ್ಷ. ಆದಷ್ಟು ಇನ್ನಷ್ಟು ಸೇವ್ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಕಷ್ಟಪಟ್ಟು ದುಡಿತೀವಿ, ಯಾಕಂದರೆ ಒಂದು ವಯಸ್ಸಲ್ಲಿ ವಿದ್ಯೆ ಸಂಪಾದಿಸಬೇಕು, ನಮ್ಮ ರೆಟ್ಟೆಯಲ್ಲಿ ಬಲ ಇದ್ದಾಗ ನಾವು ಒಂದಷ್ಟು ಹಣವನ್ನು ಸಂಪಾದಿಸ್ಬೇಕಂತ ಹೇಳ್ತಾರೆ. ಹಾಗಾಗಿ 2025ರಿಂದ ನಾನು ಆದಷ್ಟು ನನ್ನ ಒಂದು ಖರ್ಚುಗಳನ್ನು ಕಮ್ಮಿ ಮಾಡೋಣ, ಸೇವಿಂಗ್ಸನ್ನು ಜಾಸ್ತಿ ಮಾಡೋಣ, ಸೇವಿಂಗ್ಸ್ ಕಡೆ ಗಮನ ಕೊಡೋಣ. ಅನಾವಶ್ಯಕ ಹಂಗಂತ ನಾವು ಏನು ತಿನ್ನದೆ ಉಣ್ಣದೆ ತೊಡದೆ ಬದುಕೋಕ್ಕಾಗಲ್ಲ. ಅನಾವಶ್ಯಕ ಈಗ ನನ್ನ ಹತ್ರ ನೂರಾರು ಡ್ರೆಸ್ ಇರುತ್ತೆ, ಮತ್ತೆ ಹೋಗಿ ತೊಗೊಳ್ಳೋದು, ನಾನು ಮಾಡ್ತೀನಿ ಆ ಕೆಲಸ. ಸೊ ಸ್ವಲ್ಪ ನನಗೆ ಬಟ್ಟೆ ಕ್ರೇಜು, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ನನಗೆ ಅವೆಲ್ಲ ಕ್ರೇಜ್ ಇದೆ ಕೆಲವು, ಆ ಕ್ರೇಜ್ಗಳನ್ನು ಸ್ವಲ್ಪ ಬ್ರೇಕ್ ಹಾಕೋಣ, ಇರೋದನ್ನೇ ಫಸ್ಟು. ಈಗ ಒಂದು ಸೀರೆ ಒಂದು ಹಿಂದಿನ ವರ್ಷ ತೊಗೊಂಡಿರ್ತೀವಿ, ಅದನ್ನು ಉಟ್ಟೇ ಇರಲ್ಲ, ಒಂದೆರಡು ಸಲ ಉಟ್ಟಿರ್ತೀವಿ, ಈಗ ತೆಗೆದು ನೋಡಿದಾಗ ಅದು ಹೊಸ ಥರನೇ ಇರುತ್ತೆ. ಬಟ್ ನಾವು ಪದೇ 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 ಪರ್ಚೇಸ್ ಮಾಡೋದ್ರಿಂದ ಅದು ಅಲ್ಲೇ ಉಳಿತಾ ಇದೆ. ಸೊ ಹಾಗಾಗಿ ಮನೇಲಿ ಇಡೋಕ್ಕೆ ಜಾಗ ಕೂಡ ಸಾಕಾಗ್ತಾ ಇಲ್ಲ ನನಗೆ. ಬಟ್ಟೆಗಳಿಗೆ ತುಂಬ ಇನ್ವೆಸ್ಟ್ ಮಾಡಿದ್ದೀನಿ ನನ್ನ ದುಡ್ಡು. ಆದಷ್ಟು ಈ ವರ್ಷ 2025ಕ್ಕೆ ನನ್ನ ಒಂದು ಆ ಒಂದು ಎಲ್ಲೆಲ್ಲಿ ಖರ್ಚು ಮಾಡ್ತಾ ಇದ್ದೇನೆ ಅನಾವಶ್ಯಕ, ಅದಕ್ಕೆಲ್ಲ ಒಂದು ಬ್ರೇಕ್ ಹಾಕೋಣ. ಇನ್ನಷ್ಟು ಏನಾದರೂ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಿ ಸೇವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನನ್ನ ಒಂದು ಸೇವಿಂಗ್ಸು ಅಥವಾ ಖರ್ಚುಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೀವು ಎಲ್ಲಾದರೂ ದುಂದು ವೆಚ್ಚ ಮಾಡ್ತಾಯಿದ್ರೆ ಇವತ್ತಿಂದನೇ ಬಿಟ್ಬಿಡಿ. ಆದಷ್ಟು ಅಟ್ಲೀಸ್ಟ್ ತಿಂಗಳಿಗೆ ಒಂದು 5-10 ಸಾವಿರ, ನೀವು 20,000 ದುಡಿತೀರ ಅಂದರೆ ಒಂದು 10,000 ಆದರೂ ನೀವು ಎಲ್ಲೋ ಒಂದು ಕಡೆ ಸೇವ್ ಮಾಡೋದನ್ನು ಕಲೀರಿ. ಕಷ್ಟ ಕಾಲಕ್ಕೆ ಹಣ ಅಂತ ಬಂದಾಗ ಯಾರೂ ಬರಲ್ಲ. ಎಷ್ಟೇ ಸಾವಿರ ಜನ ಫ್ರೆಂಡ್ಸ್ ಇರ್ಬೋದು, ಸಾವಿರ ಜನ ಸಂಬಂಧಿಕರು ಇರ್ಬೋದು, ಸಾವಿರ ಜನ ನಮಗೆ ಬಂಧು ಬಾಂಧವರು ಇರ್ಬೋದು, ಬಟ್ ನಮ್ಮ ಕಷ್ಟ ಕಾಲಕ್ಕೆ ಖಂಡಿತ ಯಾರೂ ಬರಲ್ಲ. ನೀವು ಕಷ್ಟಪಡೋಕ್ಕೂ ನೀವು ಸುಖ ಪಡೋಕ್ಕೂ ಕಾರಣ ನಾವೇ ಆಗಿರ್ತೀವಿ. ಸೊ ಹಾಗಾಗಿ ನಾವು ಇನ್ನೊಬ್ಬರ ಹತ್ರ ಕೈ ಚಾಚೋದ್ರ ಬದಲು ನಮಗೆ ಬಂದಿರೋದ್ರಲ್ಲೇ ನಾವು ಆದಷ್ಟು ಹಿಡಿತದಲ್ಲಿ ಇಟ್ಕೊಂಡು ಸೇವ್ ಮಾಡಿ ಬದುಕೋಣ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.